ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹೃದಯ ಸಂಬಂಧಿ ಕಾಯಿಲೆಗೆ ಚಿಕಿತ್ಸೆ ಪಡೆದು ವಿಶ್ರಾಂತಿಯಲ್ಲಿರೋ ನಿರ್ಮಾಪಕ ಕೆ ಮಂಜು ಅವರನ್ನ ಕಿಚ್ಚ ಸುದೀಪ್ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ್ದಾರೆ. ಮಂಜು ಅವರ ಮನೆಗೆ ಸುದೀಪ್ ಭೇಟಿ ನೀಡಿ ಮಂಜು ಅವರ ಆರೋಗ್ಯ ವಿಚಾರಿಸಿದ್ದು, ಇದೇ ವೇಳೆ ಮಂಜು ಅವರ ಕುಟುಂಬದ ಜೊತೆ ಕಿಚ್ಚ ಫೋಟೋ ತೆಗೆಸಿಕೊಂಡಿದ್ದಾರೆ. ಸದ್ಯ ಮನೆಯಲ್ಲಿ ವಿಶ್ರಾಂತಿ ಪಡಿತಾ ಇರೋ ಮಂಜು ಅವರ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿದ್ದು, ಎಂದಿನಂತೆ ಚಟುವಟಿಕೆಯಿಂದ ಇದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ತಮ್ಮ ನೆಚ್ಚಿನ ನಟ ಕಿಚ್ಚ ಸುದೀಪ್ ಅವರನ್ನ ಪೈಲ್ವಾನ್ ಅವತಾರದಲ್ಲಿ ನೋಡಿದಂತಹ ಅಭಿಮಾನಿಗಳು ಫುಲ್ ಥ್ರಿಲ್ ಆಗಿ ತಮ್ಮ ಅಭಿಮಾನವನ್ನ ಮೆರೆದಿದ್ದಾರೆ. ನೋಡಿ ಕಿಚ್ಚ ಸುದೀಪ್ ಅವರ ಸ್ಕೆಚ್ ಎಷ್ಟು ಸೊಗಸಾಗಿ ಮೂಡಿ ಬಂದಿದೆ ಅಂತ. ಬ್ಲಾಕ್ ಕಲರ್ ಮತ್ತು ರೆಡ್ ಕಲರ್ ಪೆನ್ಗಳಿಂದ ಕಿಚ್ಚ ಸುದೀಪ್ ಅವರ ಪೈಲ್ವಾನ್ನ ಬಾಕ್ಸಿಂಗ್ ಮತ್ತು ಕುಸ್ತಿ ಅವತಾರದ ಸ್ಕೆಚ್ ಗಳನ್ನ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿರೋದು ಸಾಕಷ್ಟು ವೈರಲ್ ಆಗಿ ಮೆಚ್ಚುಗೆಯನ್ನ ಪಡೀತಾ ಇದೆ. ಅಂದ್ಹಾಗೆ ಇದನ್ನ ಸ್ಕೆಚ್ ಮಾಡಿರೋರು ಜಪಾನಿನ ಮೋಹಿಶ್ ಮೋಟೋ ಅನ್ನೋರು. ಇದನ್ನ ನೋಡಿದಂತಹ ಸುದೀಪ್ ಅವರು thank you ಅಂತ ಧನ್ಯವಾದವನ್ನ ಸೂಚಿಸಿದ್ದಾರೆ. ಇನ್ನು ಮತ್ತೊಬ್ರು ಕಿಚ್ಚನ ಅಭಿಮಾನಿಯೊಬ್ರು ಪೈಲ್ವಾನ್ ಅವತಾರದಲ್ಲಿರೋ ಕಿಚ್ಚನನ್ನ ನೋಡಿ ವಾಟರ್ ಕಲರ್ ಪೇಂಟಿಂಗ್ ಅಲ್ಲಿ ತೇಟ್ ಅದೇ ರೀತಿ ಬಿಡಿಸೋ ಪ್ರಯತ್ನವನ್ನ ಮಾಡಿದ್ದಾರೆ. ಇದಕ್ಕೂ ಕೂಡ ಕಿಚ್ಚ ಸುದೀಪ್ ಅವರು ನೋಡಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಹರೀಶ್ ಕುಮಾರ್ ಅನ್ನೋ ಮತ್ತೊಬ್ಬ ಕಿಚ್ಚನ ಅಭಿಮಾನಿಯೊಬ್ರು ಸುದೀಪ್ ಅವರ ಪೈಲ್ವಾನ್ ಚಿತ್ರದಲ್ಲಿರೋ ಮತ್ತೊಂದು ಫೋಟೋನ ಸ್ಕೆಚ್ ಮಾಡಿದ್ದಾರೆ. ಇನ್ನು ಇದನ್ನು ನೋಡಿರೋ ಕಿಚ್ಚ ಸುದೀಪ್ ಅವರು thank you so much ಅಂತ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಕಿಚ್ಚನ ಅಭಿಮಾನಿಗಳ ಅಭಿಮಾನ. ನಿಮ್ಗೂ ಕೂಡ ಇದು ಖುಷಿ ಕೊಟ್ಟಿದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಿಚ್ಚ ಸುದೀಪ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಇನ್ನು ಪಕ್ಕಾ ಕಿಚ್ಚ ಸುದೀಪ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈ ಸುದ್ದಿನ ಈಗಲೇ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡೋ ಮೂಲಕ ಈ ಕಲೆಗಾರರನ್ನ ಪ್ರೋತ್ಸಾಹಿಸಿ. Thank you.